ಇದು ಮಣ್ಣಾಗಿ ಹೋಗುತ್ತದ. ತೀರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮೋಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಮಾಯ ಶರೀರ ಇದು.
ಗುರುವಿನ ಗೋಳದ ಕಟ್ಟಗೊಂಡ ಆಗಿ ನೀನು ಪ್ರಿಯ ಗುರುವ ನೀಡತಾನೋ ಅಭಯ. ಲೇ ಸಂಸಾರ ಸುದ್ದಿ ಮಾಡುತ್ತ ಭೀತಿ ತಿಳಿಯಲಿಲ್ಲೋ ನೆಲಿ ನಿನಗ ಸಿಗಲಿಲ್ಲೋ ಬೆಲೆಯ.
ಮಾಯ ಶರೀರ ಇದು ಮಣ್ಣಾಗೆ
ತಾಯಿ ತಂದೆಗೆ ಪ್ರೀತಿಯಿಂದ ಮಾಡಲಿಲ್ಲೋ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ಲೇ ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೋಳ ತಿಳಿತಾಗ ವಿಷಯ, ಒಬ್ಬರ ತಲಿ ಮ್ಯಾಲ ಒಬ್ಬರ
ಮಾಯ ಶರೀರ ಇದು ಮಣ್ಣಾಗೆ ಹೋಗತದ ತಿರುವ ಮರಿಕಾಯ ಸತ್ತಕ ಇರಲಿ ನಿಮ್ಮಯ. ಏ ಸತ್ತಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಮುಖದ ಹೇಳುವೆ ಕೈ. ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿತ್ತಪ್ಪ?
ಮೈಕ್ ಹೊಡ್ದೈತಿ.
ಮನಿ ಹೊರಗೆ ಹಾಕಬೇಕಾಗ್ಯದ.
ಬಸಣ್ಣ, ವಿಚಾರ ಮಾಡಿ ಲೆಕ್ಕಲೆ ಮಾತಾಡು.
ಏನ್ರಿವಾ?
ಮೊದಲ ಅವ್ರು ಕೊಡೈತಿ.
ಏ ಗೊತ್ತದಲ್ರಿ ನನಗ, ಯಾವಾಗ ತಪ್ಪು ಮಾತಾಡಂಗಿಲ್ರಿ.
ತಾಯಿ ತಂದಿನ
ತಾಯಿ ತಂದಿನ ಮನಿ ಬಿಟ್ಟ ಹೊರಗೆ ಹಾಕಬೇಕಾಗ್ಯದ.
ತಾಯಿ ತಂದಿನ ಮನಿ ಬಿಟ್ಟು ಹೊರಗ್ ಹಾಕ್ಬೇಕಾಗ್ಯದ.
ಹೌದಲ್ರಿಪ್ಪ?
ಹೊರಗ್ ಹಾಕಿದ್ರ ನಿನಗೇನು ಸಿಗ್ತದ ಹೇಳು?
ಕೇಳ್ರಲ್ಲ, ಗಂಡ್ರು ಹೆಂಡ್ರು ಮಕ್ಕಳು ಚಂದಾಗಿ ಸಂಸಾರ ಮಾಡ್ಬೋದು. ಬಹುಶಃ ಹಸನ ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದಾವು.
ಏನ್ ಮಾಡ್ತಿ
ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರ್ಬೋದು ಮುದುಕ್ಯ. ಇದಕ್ಕೆ ಏನಂತಿ?
ಹ್ಞೂ ಅಣ್ಣ.
ಹ್ಞೂ.
ನೀನು ತಾಯಿ ತಂದಿನ ಹೊರಗ ಹಾಕಿ ನೀ ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡವ.
ಹೌದಲ್ರಿಪ್ಪ?
ತಾಯಿ ತಂದಿನ ಹೊರಗ್ ಹಾಕಿದ್ರ ನಿನಗೆಲ್ಲ ಇವ್ ನೋಡು ಅಲ್ಲಿ ತನ ಹೋಗಿ ರೊಕ್ಕ
ಏ ನೀ ತಳಗ್ ಹೋಗಿ ಬರೋಗ. ಹೌದು.
ನೋಡು ಬಸಣ್ಣ, ತಾಯಿ ತಂದಿನ ಹೊರಗ್ ಹಾಕಿದ್ರ ನಿನಗ ಭಗವಂತ ಒಲಿತಾನ?
ಏನ್ರಿಪ್ಪ? ಒಲಿವಲ್ಲನ್ರಿ, ಕಂಡಾಪಟ್ಟಿ ಖರ್ಚು ಮಾಡ್ಕೊಂಡು ಹೋಗಿರ್ತಾನ ಅಲ್ಲಿ ತಕ.
ನಿಂದು ಮಾತು ಕರೆಯದ.
ಏನ್ರಿಪ್ಪ?
ಈಗ ನೀವು ಗಂಡ ಹೆಂಡತಿ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಹೊರಗ್ ಹಾಕೋರು.
ಹೌದು.
ನಿನ್ನ ಮಾತಿನಂಗ ನಾನು ಬರ್ತೀನಿ.
ಬರ್ಲ.
ನಿಂದು ಮದುವೆ ಆಗಿರ್ಬೇಕಲ್ಲ.
ಮದುವೆ ಅಷ್ಟೇ ಅನ್ಬೇಡ್ರಿ ಅಕ್ಕವ್ರ, ಎರಡು ಗಂಡು ಆಗ್ಯಾವ್ರಿ.
ಮತ್ತ ಎರಡು ಹೆಡದಿ,
ಏ ಎರಡು ಗಂಡ, ಒಂದ್ ಗಂಡ ಒಂದ್ ಹೆಣ್ಣು ಆಡ್ದನ್ರಿ.
ಒಂದ್ ಗಂಡ ಒಂದು ಹೆಣ್ಣ.
ಹೌದು.
ಹೆಣ್ಣು ಏನು ಹಡದಿಲ್ಲ, ಹೆಣ್ಣು ಮಗಳದೇನ್ ಚಿಂತಿಲ್ಲ, ಮದ್ವಿ ಮಾಡಿ ಕೊಟ್ರ ಹೊಕ್ಕಳ.
ಯಾನ್ ಚಿಂತಿಲ್ಲವ. ಮದುವೆ ಅಷ್ಟೇ ಅನ್ಬೇಡ್ರಿ, ಪಾವನ್ಯಾರಿಗೆ ಎರಡ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಕೊಡಂದ್ರ ಕೊಡಂಗ ಅದಾರ ಮುದುಕ್ಯ.
ಮತ್ತ ಹಾ ಏ ಹೆಣ್ಣು ಮಗಳದೇನು ಚಿಂತಿಲ್ಲ.
ಆಟ ಚಂದ ಆಕೆ.
ಯಾನ್ ಚಿಂತಿಲ್ಲವ.
ಆದ್ರೆ ಏನು ನಿನಗ ಗಂಡ ಮಗ ಅದಾನಲ್ಲ, ಅವನ ಈಗ ಸಣ್ಣವದಾನ, ನಿನ್ನ ನೋಡೇ ಬೆಳಿತಿರ್ತಾನ.
ಹೌದು. ಏ ಸಣ್ಣವದಾನಲ್ರಿಪ್ಪ. ಹೌದು.
ಅಪ್ಪನ ಗುಣಾನೇ ಮಗನಿಗೂ ಬರ್ತಿರ್ತಾವ.
ಹೌದಲ್ರಿಪ್ಪ.
ಯಾಕಂದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನ.
ಬರೋಬರಿ ಅದ ಮುದುಕ್ಯ.
ಅವನು ನಾಳೆ ದೊಡ್ಡವಾಗವ, ಅವಂಗೂ ಹೆಂಡತಿ ಬರಕ್ಕಿ, ಅವನ ಮನಸ್ಸೊಳಗು ಹೆಂಡತಿ ಜೋಡಿ ಮಜಾ ಮಾಡೋದು ವಿಚಾರ ಬರುದು.
ಹೌದಾ? ಹೌದಲ್ರಿಪ್ಪ. ಮುದುಕಿ ಅವನ್ ಮದುವೆ ಮಾಡೋದ ಬಿಟ್ರೆ ಹೆಂಗ?
ನಿಂದ ಬಿಟ್ಟಿದ್ರೆ ಹೆಂಗಾಕಿತ್ತು?
ಏ ಮದುವೆ ಮಾಡ್ಬೇಕಲ್ಲಿವ.
ಮಗಂದ ಮದ್ವಿ ಮಾಡವ, ಅವಂಗೂ ಹೆಂಡತಿ ಬರಕ್ಕಿ.
ಹೌದಾ? ಹಾ ಹಾ
ಈಗ ನಿನ್ನ ಹೆಂಡತಿ ಜೋಡಿ ನೀ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಬರೋ ಸುದ್ದದಿಂದ ನೀ ಹೊರಗೆ ಹಾಕಿರ್ಬೇಕ ಕರೆ.
ಹೌದಪ್ಪ ಹೌದು.
ನಿನ್ನ ಮಗ ನಾಳೆ ತನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ದುಬದಾಗ ನಾಲ್ಕು ಒದ್ದು ಹೊರಗೆ ಹಾಕ್ತಾನ. ಮೊದಲು ಹೆಸರಿಟ್ಟ ನೀ ಬಾಳೆ ಮಾಡು.
ಅಕ್ಕವ್ರ, ನನ್ನ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ, ಮನ್ಯಾಗ ನಾನು ಹ್ಯಾಂಗ ಹೊರಗೆ ಹಾಕಿಲ್ಲ ಓ ಮುದುಕ್ಯ.
ಯಾಕ ಮತ್ತ
ಏ ನಿನ್ ಹ್ಯಾಂತಿ ಬದುಕಿದಾನು.
ಏ ನಿನ್ ಹೆಂಡತಿ ಹಾಕ್ಯಾಳ.
ಹೌದು.
ಅದಕ್ಕೆ ನಿಮ್ಮಂತವ್ರಿಗೊಂದು ಮಾತು ಹೇಳೋದದ.
ಏನ್ರಿಪ್ಪ?
ಇಲ್ಲಿ ಏನ ನಾನು ತಮ್ಮರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದ ಒಂದು ಮಾತು ಕೇಳೋದದ.
ಹೌದು. ನೀವು ನಿಮ್ಮ ತಂದೆ ತಾಯಿನ ಹೊರಗೆ ಹಾಕ್ರಿ. ಹೌದು.
ಹೊರಗೆ ಹಾಕಿದ್ರೆ ಏನಾಕದ ಅಂತ ಹೇಳೋದದ.
ಹೇಳ್ರಿ.
ನೀವು ಸಣ್ಣಾಗಿರ್ತಾಗ ದಯವಿಟ್ಟು ಮಾತಾಡಕ್ ಹೋಗ್ಬೇಡ್ರಿ.
ಹೌದು ಅಣ್ಣ.
ಐದು ನಿಮಿಷ ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ ಬಾಬು, ಅಣ್ಣ ಒಟ್ಟ ದಯವಿಟ್ಟು ಮಾತಾಡಬೇಡ್ರಿ. ಹಾ, ಆಯಾರ ಹಾಕೋದಿತ್ತ ಹಿಂದಿನ ನನ್ನ ಕೈ ಕೊಡಕ್ರಿ, ಅವ್ರ ಕೈ ಕೊಡ್ಬೇಡ್ರಿ,
ಎಲ್ಲಿಗೆ ಬಿಟ್ಟಿನಿ?
ಅವ್ರನ್ನೇ ಕೇಳ್ರಿ.
ಹೇ, ಇಲ್ಲಿ ಏನ ನಾನು ತಂಬ್ರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಿಮಗ ತಿಳುವಳಿಕೆ ಇಲ್ಲದಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಬಜಾರ್ಕ್ ಹೋಗುವಂತ ಯಾಳೆ ಒಳಗ, ಅತನಿ ಬಜಾರ್ಕ್ ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಹೆಂಗ ಬೆನ್ನ ಹತ್ತಿ ಹೊಂಟಿರ್ತೀರಲ್ಲ, ಆಗ ನಮ್ಮಪ್ಪ ಹೊಳಮಡಿ ಬಂದ ನಿಮ್ಮನ್ನ ಸಮಾಧಾನ ಮಾಡಿ ನಿಮ್ಮ ತಲೆ ಸವರಿ ತೊಡಿ ಮ್ಯಾಲ ಕುಣಿಸ್ಕೊಂಡು ಸಮಾಧಾನದಿಂದ ಒಂದು ಮಾತು ಹೇಳ್ತಾನ.
ಹೌದ್, ಏನು ಕೇಳ್ಬೇಕತ್ರಿವ? ಹೌದಾ? ಸಮಯ ಒಳಗ ಹೌದಿಪ್ಪ, ಹತ್ತಿ ಹೌದಲ್ರಿಪ್ಪ, ಮಾಡಿ ಆಹಾ ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ್ ಹೋಗಬೇಡ, ಯಾಕಂದ್ರ ಹೊರಗ ಮಳಿ ಬಾಳದ, ನಿನ್ನ ನೆತ್ತಿ ತೊಯ್ತದ, ಕಾಲಿಗೆ ಕೆಸರು ಹತ್ತದ, ನೀ ಮನ್ಯಾಗ ಕೂತಲ್ಲಿ ಏನ್ ಬೇಡ್ತಿ ಬೇಡು, ನಿನ್ನ ಕೈ ಏನ್ ಕೈ ಮಾಡಿ ತೋರಿಸ್ತಿ ತೋರಿಸು, ತಂದ ನಾನು ನಿನಗ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಬಾಯಂದ ತೆಗೆದು ಬಾಯಾಗ ಹಾಕಿ ಬಟ್ಟಿದ್ದವನ್ನ ಬೆಟ್ಟದಟ್ಟು ಬೆಳೆಸಿ ಹೆಂಗ ಜಾಕಿ ಜತನ್ ಮಾಡ್ಯಾರಲ್ಲ, ಈ ಋಣ ಈ ಅರು ನೀವು ನೆನಪಿಟ್ಕೋಬೇಕಾಗ್ಯದ.
ಓ ಹೌದಪ್ಪ, ಹೌದು ಹೌದಾ, ಆಹಾ ಬೇಡ ಹೇಳಿ. ಹೌದಾ? ಹೌದಲ್ರಿಪ್ಪ. ಇದನ್ನ ಋಣ ಯಾವಾಗ ತೀರ್ಸ್ಬೇಕ್ರಿವ ನಾವು?
ಈ ಋಣ ನೀವು ಯಾವಾಗ ಮುಟ್ಟಿಸ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೆ ನೀವು ದೊಡ್ಡವರಾದ ಮ್ಯಾಗ ನಿಮಗ ಹೆಂಡ್ರ ಬಂದ ಮ್ಯಾಗ ನಿಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ ಆ ಮುದುಕ ಮುದುಕಿ ತಿರುಗಾಡಕ ಬರಲ್ದಂತ ಸಮಯ ಅವ್ರಿಗೆ ಬಂದ ಮ್ಯಾಗ ಎಲ್ಲೋ ಒಂದು ನಿಮ್ಮ ಮನ್ಯಾಗ ಮೂಲ್ಯಾಗ ಕೂತ್ ಕೈ ಮಾಡಿ ಒಂದು ರೊಟ್ಟಿ ಬೇಡ್ತಿರ್ತಾವ.
ಯಾವಾಗ್ರಿವ? ಹೌದ್ ಹೌದ್ ಹಾ ಹಾ ಹೌದ್ರಿಪ್ಪ, ಹೌದಾ?
ಅಂತ ನಿಮ್ಮ ತಾಯಿ ತಂದೆಗೆ ಅನ್ಯಾಯ ಮಾಡ್ಲಾರ್ದೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ನಿಮ್ಮ ತಾಯಿ ತಂದೆಗೆ ಚೆನ್ನಾಗಿ ನೋಡ್ಕೊರತ್ತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು ಹೌದು ಹೌದ್ರಿಪ್ಪ, ಹೌದು.
ನಿಮ್ಮಂತ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕೋರ್ಗ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಈ ಕೆಟ್ಟ ಕಲಿಯುಗದೊಳಗ ಯಾರು ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ ಬಸಣ್ಣ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಹಾ ಹಾ ಹೌದಾ? ನೀ ಯಾಕಟ್ಟು ದೂರ ಈ ಕಡೆ ಬಾ. ಮುದುಕೆ ಎಷ್ಟು ಚಂದ ಹೇಳ್ಯಾರ ನೋಡು ಜ್ಞಾನಿಗಳು.
ಏನತ್ತ
ತಾಯಿ ತಂದಿ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ.
ಮತ್ತ ಹೆಂಡತಿ ಮಾತು ಕೇಳಿ ತಾಯಿ ತಂದೆ ಹೊರಗೆ ಹಾಕಿದವ್ರು ಇಂಥವ್ರು
ಅಕ್ಕ ಒಂದ್ ನನಗಿದ್ರಾಗ ಸಂಶಯ ಬತ್ರಿ, ಬಹುಶಃ ನಾನು ಹ್ಯಾಂತ ನಾಯಿ ಮಗಳೇ ಇರ್ಬೇಕು.
ಯಾರಿಗೆ?
ಹಂಗೈತಿ ಮುದುಕ.
ಏ ಹಂಗಿಲ್ಲ, ಜಗತ್ತಿನೊಳಗ ತಾಯಿ ತಂದಿನೇ ಬಹಳ ಶ್ರೇಷ್ಠ ಅದಾರ.
ಹೌದಿಪ್ಪ, ಹಾ ಹೌದಿಪ್ಪ.
ನೀವು ತಾಯಿ ತಂದಿನ ಹೊರಗೆ ಹಾಕಿ ಕಾಶಿ ರಾಮೇಶ್ವರ ಮಾಡಿದ್ರೆ ಭಗವಂತ ಒಲಿಯಂಗಿಲ್ಲ.
ಮತ್ತೆ ಎಲ್ಲಿ ಸಿಗ್ತಾನ್ರಿಪ್ಪ ಭಗವಂತ?
ಆತ್ ಮನ್ಯಾಗ ತಾಯಿ ತಂದೆ ದೇವ್ರತ್ತ ತಿಳ್ಕೊಂಡು ಒಂದು ರೊಟ್ಟಿ ಕೊಟ್ಟಿದ್ದ ಕರೆ ಇತ್ತಂದ್ರ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ್ ನೀ ಮನಿ ಸನಿ ಹಾಕನಂತ ಹೇಳಿ ಮಹಾತ್ಮರು ಹೇಳ್ತಾರ.
ಹೌದ್ರಿಪ್ಪ.
ಅದಕ್ಕೆ ಬಸಣ್ಣ, ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಅವರು ಕೊಡೋ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡೋ ಸಲುವಾಗಿ ಎಲ್ಲಾ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ಅವ್ರು ಕೂಡ ಗ್ರಾಮವನ್ನ ಕಾಯುವ ಸಲುವಾಗಿ ನನ್ನಪ್ಪ ಲಿಂಗ ಬೀರನ ದೇವರ ಇಂಬಾಗಿ ನೆಲದಾರ.
ಏನ್ರಿವ? ದಿವ್ಯ ಕ್ಷೇತ್ರ ಯಾರು ನೆನೆದಾರಿಪ್ಪ? ಹೌದ್ ಹೌದ್ರಿವ, ಹಾಕೊಂಡು. ಹೌದಾ? ಹೌದ್ರಿಪ್ಪ.
ನನ್ನಪ್ಪ ಬೀರದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಅದೇ ರೀತಿ ಬಸನ್ನ ನನ್ನ ಮನಸ್ಸಿನ ಆರಾಧ್ಯ ದೇವತೆಯಾಗಿರುವಂತ ಮುತ್ತೂರು ಗ್ರಾಮದೊಳಗ ಪವಿತ್ರತೆಯಾಗಿ ಕೃಷ್ಣಾ ನದಿಯ ದಂಡಿ ಮ್ಯಾಲ ನೆಲೆದಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿ ಕಾಶಿಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದಕ್ಕೆ ಬಸನ್ನ ಇವತ್ತಿನ ದಿವಸ ಬೀರದೇವರ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಂತಂದಿಲ್ಲಿ ಕೂಡ್ಸ್ಯಾರ.
ಸಲ್ಲಿಸುತ್ತಾ. ಏನ್ರಿಪ್ಪ? ಯಾರಿಪ್ಪ ನಮ್ಮ ತಾಯಿ? ಹೌದಾ? ಯಾರಿಪ್ಪ? ಸಲ್ಲಿಸುತ್ತಾ. ಏನ್ರಿಪ್ಪ? ಹಾ ಹಾ ಹೌದಾ? ಏ ಕುಡ್ಸ್ಯಾರು ಕುಡ್ಸ್ಯಾರು.
ಈಗಾಗಲೇ ಯಾವ್ಯಾವ ಮ್ಯಾಳ ಅಂತೇಳಿ ಎಲ್ಲರಿಗೂ ಗೊತ್ತಿದ್ದ ಮಾತದ.
ಏ ಗುರ್ತದರಿಪ್ಪ, ಒಂದೊಂದು ಸಂದು ಮುಗ್ದಾವ.
ಅದಕ್ಕೆ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ಕೆ ಕೂಡಿರುವಂತ ಎಲ್ಲಾ ನನ್ನ ಅಣ್ಣನ ಬಳಗಕ್ಕೆ ಒಂದು ಸಲ ನಮಸ್ಕಾರ, ನಮ್ಮ ತಂದೆ ಬಳಗಕ್ಕೆ ಎರಡು ಸಲ ನಮಸ್ಕಾರ, ಇದರಾಗ ಕೂತ ಹಾಡಿಕೆ ಕೇಳೋರ್ಗೆ ಮೂರು ಸಲ ನಮಸ್ಕಾರ, ಮನ್ಕೊಂಡ ಹಾಡಿಕೆ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ, ಇನ್ನು ವಿಡಿಯೋ ಮಾಡ್ಕೊಳ್ಳೋರ್ಗೆ ಐದು ಸಲ ನಮಸ್ಕಾರ, ನಮ್ಮ ಕಡೆನ ಕಾಲ್ ಮಾಡ್ಕೊತವ್ರಿಗೆ ಆರು ಸಲ ನಮಸ್ಕಾರ, ಇನ್ನು ಇದ್ರೊಳಗ ಅಡ್ಡಾಡ್ಕೊತ ಹಾಡಿಕೆ ಕೇಳೋರ್ಗೆ ಏಳು ಸಲ ನಮಸ್ಕಾರ, ಇನ್ನು ಭಜೆ ಮಾಡುವ ಅನ್ನಾಗ ಹತ್ತು ಸಲ ನಮಸ್ಕಾರ.
ಹೌದಾ? ಹೌದ್ರಿಪ್ಪ. ಹೌದಾ? ಹೌದಿಪ್ಪ. ಹೌದಾ? ಓಕೆ. ಹಾ ಹೌದಾ? ಹೌದಲ್ಲಿಪ್ಪ. ಹೌದಾ? ಓಕೆ ಓಕೆ, ರಾತ್ರಿ ಬಾಳ್ ಕಪ್ಪಸ್ತಾವ ನೀವು.
ಯಾಕಪ್ಪ ಅಂತ ಕೇಳಿದ್ರ ಬಸನ್ನ, ಇವತ್ತು ನಮ್ಮದು ಸೇವಾ ವ್ಯಾಪಾರ ಆಕೈತಿನೋ ಗೊತ್ತಿಲ್ಲ ಕರೆ, ಅಂದ್ರೆ ಭಕ್ತಿ ಮಾಡುವಂತದ್ದು ಈಗ ನಮ್ಗೆ ಡೊಳ್ಳಿನ ಪದ ವ್ಯಾಪಾರ ಆಕೈತಿನೋ ಗೊತ್ತಿಲ್ಲ ಕರೆ,
ಹೌದಿಪ್ಪ. ಹೌದು. ಅವ್ರದ್ದು ಮಾತ್ರ ಬಜಿ ವ್ಯಾಪಾರ ಹಾಕದತ್ತೀರಿ.
ಅವ್ರ ಭಜೆ ವ್ಯಾಪಾರ ಆಗತ್ತದ.
ಹೌದಿಪ್ಪ.
ಇನ್ನು ಎಲ್ಲಾ ನನ್ನ ತಂದೆ ಬಳಗಕ್ಕ ಹನ್ನೆರಡು ಸಲ ನಮಸ್ಕಾರ.
ಅಕ್ಕವ್ರ ಎಲ್ಲಾರಿಗೆ ಮಾಡಿಕರೆ ಇನ್ನೊಬ್ರಿಗೆ ಬಿಟ್ರಿ ನೀವು.
ಯಾಕ? ಯಾರಿಗೂ?
ನಮ್ ಗಾಡಿಯಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ. ಹೌದ್ರಿ? ಹೆಂಗ್ ಮುದಿಕ ನೀವು ಅನ್ಬೇಕು ನನಗ.
ಏ
ಹ್ಞೂ. ಹಾ,
ನಿನಗ್ಯಾವ ಗೊತ್ತಾಗ್ಯದು?
ನಾನು ಕರೆದಿರಿ ಕಡೆ.
ಏ ಅವ್ರಿಗೆ ನೀ ಮಾಡು.
ಹೌದು ಹೌದು.
ಇನ್ನು ನನ್ನ ಕಳವಳ್ಯಾರು ಕೂಡ್ಯಾರ ನೋಡು ಬಸನ್ನ, ಬಾಳ ಮಂದಿ ಕೂಡ್ಯಾರ ನೋಡ ಕಡೆ ಒಂದ್ಸಲ ತಿರುಗಿ ನೋಡು,
ಮುದಿಕ ಬಾಳ ಮಂದಿ ಕೂಡ್ಯಾರಪ್ಪ. ಎದ್ದು ಹೋಗ್ರಿ ಅವು, ಇನ್ನು ಮುಗೀತು, ಜಾತ್ರೆ ಮುಗೀತಲ್ರಿ.
ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ಕುತ್ತವ್ರಿಗೆ, ನಿತ್ತವ್ರಿಗೆ, ಮಕ್ಕೊಂಡವ್ರಿಗೆ,
ಇನ್ನು ಎದ್ದು ಮನಿಗೆ ಹೋಗ್ಬೇಕನ್ನ ಅವ್ರಿಗೆ.
ಹಂಗೆ ಅದು ಎಲ್ಲಾ ನನ್ನ ತಾಯಿ ಬಳಗಕ್ಕ ನಿಮ್ಮ ಮಗಳ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ.
ಹೌದು ಹೌದು. ಅಕ್ಕವ್ರ ಮಾತಾಡಿದ ಎರಡು ಮಾತು ಚಂದಾಗಿ ಮಾತಾಡ್ರಿ, ಇಲ್ಲ ಸುಮ್ಮ ಹಾದಿ ಬಿಟ್ಟು ಸುಮ್ಮ ಹಾಡ ಹಾಡಿ ಸುಮ್ಮ ಕುಂಡ್ರಿ ತಿನ್ನ.
ಯಾಕ ಯಾಕೋ
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಯಾರಿಗೋ
ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಕತ್ತೀರಿ.
ನೋಡು, ನೀ ಚಲೋ ಆಗಿ ನಾನು ಕೆಟ್ಟ ಮಾಡಿ ಹೋಗ್ಬೇಡ.
ಮುದುಕೆ ತಪ್ಪಿದ್ರೆ ಒಟ್ಟ ಬಿಡುದು ಬೇಡ ಇವ್ರನ್ನ.
ಏನು ಭೇದ ಭಾವ ಮಾಡಿನ
ಇದ್ರಾಗ ಏನ್ ಭೇದ ಭಾವ ಮಾಡಿ ಕೇಳ್ರಿ.
ಹೇಳು.
ಇಲ್ಲಿ ಕೂತಂತ ನಮ್ಮ ಅಣ್ಣನ ಬಳಗಕ್ಕೆ ಒಂದ್ ಸರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಹದಿನೈದು ಇಪ್ಪತ್ತು ಸಲ ನಮಸ್ಕಾರ ಮಾಡ್ರಿ.
ಹೌದು, ನಿನಗೆ ಯಾಕೆ ಕೆಟ್ಟ ತಾಪಾಗೈತಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಆ
ನೀ ಬಡಸ್ಕೊಂಡ್ ಏ ಮಣ್ಣು ತಿನ್ನು ಕಂಪನಿ.
ಹ್ಞೂ ಕೇಳ.
ಅಂದೆ ಅಂದ್ರೆ ಕಲ್ಲು ತಗೊಂಡು ಒದಿತಾರ.
ಯಾಕ್ರಿವ ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಯಾಕ ಯಾಕೋ
ನನ್ನ ಮುದುಕ್ಯಾನ ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು. ಕೇಳ್ರಿ ಮತ್ತೆ ಸುಳ್ಳಿದ್ರ ಹಾನಿ ಮಾಡಿ ಕೇಳ್ರಿ ಮತ್ತೆ.
ನಿನಗೆ ಹೆಂಗ್ ಗೊತ್ತಾಗ್ಯದ?
ಅಕ್ಕವ್ರ, ನೀವು ಶಾಣೆ ಆದ್ರೆ ಏನು ಹುಚ್ಚದಿರತ್ತನ?
ಹೆಂಗ್ ಗೊತ್ತಾಗ್ಯದ?
ನಾವ್ ಇಬ್ಬರು ನೋಡ್ರಿ ಗುರ್ತಾಗಲ್ರಿ.
ಹೆಂಗ
ನಾವ್ ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ನೋಡು, ನೀ ಕಾರು ಹುಟ್ಟಿ ಅಂತ ನಮ್ಮ ಅವ್ವಾಗ ನಾನು ಸಿಟ್ಟು ಮಾಡ್ಕೋಬೇಡ.
ಹೌದಪ್ಪ,
ನನ್ನ ತಾಯಿ ಬಳಗಕ್ಕ ಯಾಕೆ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಈಗಾಗ್ಲೇ ಎಲ್ಲಾ ಕಡೆ ನಾವು ಕಾರ್ಯಕ್ರಮ ಕೊಟ್ಟು ಬಂದೀವಿ.
ಹೌದಾ ಹೌದಾ
ಆದ್ರ ಅವ್ರು ಅವ್ರು ಕೊಡೋ ಗ್ರಾಮದೊಳಗ ಎಂತ ಸಂಸ್ಕಾರ ಅದಪ್ಪ ಅಂತ ಕೇಳಿದ್ರ, ಬಂದು ಬಂದ ಕೂಡಲೇ ಎಲ್ಲಾ ನನ್ನ ತಾಯಿ ಬಳಗ ನೋಡಿದ್ರೆ ಎದ್ದು ನಿಂತ ಕೈ ಮುಗಿಬೇಕು ಅಂತ ಸಂಸ್ಕಾರ ಇಲ್ಲಿ ಉಳ್ದದ.
ಹೌದಾ? ಎಂತದೈತ್ರಿಪ್ಪ? ಏ ಉಳ್ದದಲ್ರಿಪ್ಪ, ಉಳ್ದದ.
ಎಂತ ಪದ್ಧತಿ ಐತಿ ನೋಡು ಬಸಣ್ಣ.
ಎಂತದರಿಪ್ಪ?
ಹೆಂಗ ಕೂತ ಹಾಡ್ಕಿ ಕೇಳತ್ತಾರ ನಮ್ಮ ಅವ್ವಗಳು.
ಹೆಂಗ್ರಿವಾ?
ತಲೆ ತುಂಬ ಶರಗ ಹಚ್ಕೊಂಡು, ಹನಿ ತುಂಬ ಕುಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು, ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ನಮ್ಮ ಎದುರಿಗೆ ಬಂದು ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು ಮುಡ್ಕೊಂಡು.
ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ಬಂದು ಕುಂತಂಗಾಗ್ಯದ.
ಹೌದು, ಸಾಕ್ಷಾತ್ ಮುತ್ತೂರು ಮಹಾಲಕ್ಷ್ಮಿ ಚಸ್ಮಾ ಹಾಕೊಂಡು ಕುಂಡಿರ್ತಿರ್ಬೇಕ್ರಿ. ಅಂದ್ರೆ
ನನಗೆ ಕಿಮ್ಮತ್ತು ಕೊಡ್ಬೇಕು. ಯಾವ ನೀ ಚಸ್ಮಾ ತೆಗಿಬೇಡ.
ಯಾವ ಚಸ್ಮಾ ತೆಗಿಬೇಡ, ನಾವು ಕಾಣೋದಿಲ್ಲ ನಿನಗೆ ಮತ್ತ.
ಆ ಮಂದ್ಯಾಗ ಹಾಸಿ ಹೋಗಾನ ನಿನ್ನ ಮಗಳ ಬಡ್ದ ಬಿಡ್ತಾರ.
ಅಕ್ಕವ್ರ, ಈ ಲೆಕ್ಕಲಿ ದೇವ್ರಿಗೆ ಕಣ್ಣು ಬರ್ತಾನೆ ಅಂದಂಗಾಯ್ತು.
ಯಾಕ ನಿನ್ನಂತ ಮಕ್ಳಿದ್ರ ಬರ್ ಯಾವ ಸುಮ್ ನಿಮ್ಮ ಮನಸ್ಸಿಗೆ ಸುಮ್ ಮನರಂಜನೆ ಸಲುವಾಗಿ ಮಾತಾಡ್ತೀವಿ, ಯಾರು ತಪ್ಪು ತಿಳ್ಕೊಬೇಡ್ರಿ.
ಹೌದ್ರಿಪ್ಪ,
ಯಾವತ್ತು ನಗನಗತ್ತಾ ಇರ್ರಿ.
ಹೌದು
ಸಾಕ್ಷಾತ್ ಆಂಜನೇಯ ಬೀರದೇವರ ನಿಮ್ಮ ಸಂಸಾರದೊಳಗ ನಿಮ್ಮ ಸಂಸಾರದೊಳಗ ನಿಮ್ಮ ಗಂಡ್ರು ಮಕ್ಕಳು ವರ್ಷ ಪೂರ್ತಿ ಹಿಂಗ ನಗನಗತ್ತಾ ಇಡುವಂಗ ಆಶೀರ್ವಾದ ಬೀರದೇವರ ಕೊಟ್ಟ ಕಾಪಾಡಲಿ ಅಂತೇಳಿ ಒಂದು ಮಾತು ಇಟ್ಟುಕೊಂಡು ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬೇಸರಗುವಂತ ಮಾತಿಲ್ಲ.
ಹೌದು. ಇಟ್ಟುಕೊಂಡು ನೀವು ಇಟ್ಟೆಲ್ಲ ಮಾತಾಡ್ಲಕತ್ತರಿ, ಇಟ್ಟೆಲ್ಲ ಹಾಡ್ಲಕತ್ತಾರ, ನಮ್ಮ ಚಿತ್ತೊಂದು ಬೇರೆ ಕಡೆ ಆಗ್ಯದ ಮುಖ್ಯ.
ನಿಂದೊಂದು ಬೇರೆ ಕಡೆ ಚಿತ್ತ ಎಲ್ಲೋ
ಹೌದಿವ, ಹೊಳಿ ಬಂದು ನನ್ನ ಮನಿ ಮುಳುಗಾಕತ್ತದ್ರಲ್ಲಿ.
ನೋಡು. ನೀವತ್ತಿಲ್ಲಿ ಭಕ್ತಿದಿಂದ ದುಡಿದ ಕರೆ ಇತ್ತಂದ್ರ ಸಾಕ್ಷಾತ್ ಬೀರದೇವ್ರು ನಿಮ್ಮನ್ನ ಕಾಪಾಡಿ ಕಾಪಾಡ್ತಾನೆ.
ಹೌದು, ಹೊಳಿ ಬರಲ್ಲನ್ರಿ
ನಿನ್ನ ಮನೆ ಅಟ್ಟಲ್ಲ, ನನ್ನ ಮನಿನೂ ಮುಳುಗಾಕತ್ತೈತಿ.
ಅಕ್ಕವ್ರ.
ಯಾಕ ಏನ
ಇನ್ನೊಂದ್ ತಗದಾಗ್ಯದ್ರಿ, ಭಕ್ತಿದಿಂದ ಹಾಡ ಕೇಳೋರ್ ತುಸು ಮಂದಿಗೆ ಹಾವು ಭೇಟಿ ಆಗೈತ್ರಿ.
ಅದು ಗೊತ್ತಾಗ್ಯದ.
ಹೌದು ಹೌದು, ಹೇಳ್ರಿ ಅವ್ವ.
ಹೆಂಗ ಕೇಳು. ತಾಯಿ ತಂದಿಗೆ ಪ್ರೀತಿದಿಂದ ಮಾಡಲಿಲ್ಲೋ ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ಏ ನಿನ್ನ ಮಕ್ಕಳು ಹಾಕ್ಲಿಲ್ಲ ಕೂಳ ತಿಳಿತಾದ ವಿಷಯ, ಒಬ್ಬರ ತಲಿ ಮೇಲ್ ಒಬ್ಬರ ಕೈಯ.
ಮಾಯ ಶರೀರ ಇದು
ಶಿವನಿಗೆ ಮಾತ ಕಟ್ಟದು ಮರತ ದುಡಿತೀನಂತ ಶಿವಯ ಮರತು ಸೇರಿದಿ ಕೆಟ್ಟ ಮನೆಯ. ಏ ಧರ್ಮದ ಬುತ್ತಿ ಹಿಡಿಯಪ್ಪ ಯತ್ತಿ ಸಿಗತದ ವಿಜಯ, ಮರತು ಬೀಳಬ್ಯಾಡೋ ಬಲಿಯ. ಸಿದ್ಧ ಮಾಡಪಾಲೆ ಕಬೀರನನು ಸುಟ್ಟ ತನ್ನ ಹಗಲು ಇರಳು ಕಾದ ಕುರಿಯ. ಏ ಮಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕೆ ಕೊಟ್ಟ ಮರಿಯ, ಜಗದಾಗ ಆದ್ರೂ ಭಂಡಾರದೊಡೆಯ.
ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ತಿರವಲ್ಲರಿ ಕಾಯ, ಸತ್ತ ಕೈರಲಿ ನಿಮ್ಮ ನ್ಯಾಯ. ಏ ಸತ್ತಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮೊಗದ ಎರುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿದ್ದಾನ ಮುಂದ ಹರಿಯಲೆಂದು ಅದಕ ಅಂದ್ರು ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಅಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ.
ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ತಿರವಲ್ಲರಿ ಕಾಯ, ಸತ್ತ ಕೈರಲಿ ನಿಮ್ಮ ನ್ಯಾಯ. ಸತ್ತಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಎರುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಏ ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳೆಸಾದೋ ಕಲೆಯ, ಕಾಶಿಲಿಂಗಂದೈತಿ ಮುತ್ತಿನ ಗೋಡೆಯ. ಮಾಳಣ್ಣ ಕೂಸ ಬರದಾರು ಪ್ರಾಸ ಸಿದ್ಧಂಗಲಿನ ಗುರುವಾಗಿ ಬಂದ್ರು ಮಾಳಿಂಗರಾಯ.
ಮಾಯ ಶರೀರ ಇದು ಮಣ್ಣಗೆ ಹೋಗ್ತದ ತಿರವಲ್ಲರಿ ಕಾಯ, ಸತ್ತ ಕೈರಲಿ ನಿಮ್ಮ ನ್ಯಾಯ.
ಏ ಸಂಕಟ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಖದ ಮಾನವ ಜನ್ಮ ಐತಿ ಕೊನೆಯ.
ಕೈಯ.
ಏ ಜಮಖಂಡಿ ತಾಲೂಕ ಮುತ್ತೂರ ಊರ. ಯಾಕ
ಕಲಿಸೋದು ಕೊಲೆಯ.
ಯಾಕಪ್ಪ ಕೇಳಿದ್ರ ಬಸಣ್ಣ?
ಯಾಕ್ರಿಪ್ಪ?